ಅಪ್ಪ, ನೀನೇನಪ್ಪ ಇಲ್ಲಿ? ಮಗ ಲೋ ಗಾಯತ್ರಿ.
ಮಾವ, ನೀವೇನಿಲ್ಲಿ?
ಭಾಗ್ಯ, ಭಾಗ್ಯ, ಭಾಗ್ಯ ಎಲ್ಲಿದ್ದಳು? ಅದೇ ಕಂಗ ಅಮ್ಮನ ಹೆಸರು ಕೂಗಿ ಕೂಗಿಯೇ.
ಯಾಕ್ರಿ? ಅಯ್ಯೋ, ಅದಕ್ಕೆ ಕುಕ್ಕೊಂಡಿರಿ?
ಭಾಗ್ಯ, ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಗ ಹೆಂಗಿರೋರು ಹೆಂಗಿದವರು ಹೆಂಗಿದರು ಅಂತಿದ್ದಲ್ಲ, ಇವರೇ ಕಣಮಿ ನಿನ್ನ ಸೊಸೆ ಮಗ.
ಅಯ್ಯೋ, ಏನು ಹೇಳ್ತಾ ಇದ್ದೀರಿ ನೀವು?
ಅಪ್ಪ, ಏನು ಹೇಳ್ತಿದ್ಯಪ್ಪ? ಯೋಲೋ, ನಿಮ್ಮವ್ವ ನಿಜವಾದವ್ವ ಇವಳೆ ಕಲ.
ಅಯ್ಯೋ ನನ್ನ ಮಗನ, ಅಯ್ಯೋ ನನ್ನ ಮಗನ, ಅಯ್ಯೋ ಅಯ್ಯೋ ನನ್ನ ಮಗನೇ, ಮನೆ ಯಜಮಾನಾಗಿರ್ಬೇಕಾದನು ಬೀದಿಲಿ ಕುತ್ಕೊಂಡು ಉಣ್ತಾ ಇದೆಯಲ್ಲ ನೀನು.
ಅವ್ವ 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 ಅವ್ವ, ನಂಗೆ ನಂಬಕ್ಕೆ ಆಯ್ತಲ್ಲ ಕಣವ್ವ. ನಾನು ಈ ಜನ್ಮದಲ್ಲಿ ನಮ್ಮ ಅವ್ವನ ನೋಡ್ತೀನಿ ಅನ್ಕೊಂಡಿದ್ದಿಲ್ಲ.
ಅಯ್ಯೋ ದೇವರು ನಮ್ಮ ಮೋಸ ಮಾಡಲಿಲ್ಲ, ನನ್ನ ನಂಬಿ ದೇವರು ಮೋಸ ಮಾಡಲಿಲ್ಲ. ನನ್ನ ಮಗ, ಅಮ್ಮ, ನನ್ನ ಮಗ ಕಣಮ್ಮ, ನನ್ನ ಮಗ. ಅಯ್ಯೋ ಮಗಳೇ, ನೀನು ಮಾಡಿರೋ ದಾನ ಧರ್ಮ ನಿನ್ ಕೈ ಬಿಡಕ್ಕಿಲ್ಲ ಅಂತ ನಾನು ಹೇಳಿತಿಲ್ವಾ? ನೋಡು ನೋಡು ಹೆಂಗ್ ಬಂದ ನಿನ್ ಮಗ ಅಂತ. ಗಾಯತ್ರಿ, ಗಾಯತ್ರಿ, ನೀ ನನ್ನ ಸೊಸೆಯವ. ಅತ್ತೆ, ಅತ್ತೆ, ಅಜ್ಜಿ, ನೀವು ನನ್ನ ಸ್ವಂತ ಅಜ್ಜಿಯ. ಅಯ್ಯೋ ಮಗನೇ, ಮಗನೇ, ನಾನು ನಿನ್ನೆಲ್ಲ ಬಿಟ್ಬಿಟ್ಟು ಹೋಯ್ಕಿಲ್ಲ ಅಂತ ನನಗೆ ಮಾತು ಕೊಡಪ್ಪ, ನನಗೆ ಮಾತು ಕೊಡು.
ಅವ್ವ ಅವ್ವ, ನಾನು ಎಲ್ಲೂ ಬಿಟ್ಬಿಟ್ಟು ಹೋಯ್ಕಿಲ್ಲ ಕಣವ್ವ, ನಾನು ನಿನ್ನ ಬಿಟ್ಬಿಟ್ಟು ಹೋಯ್ಕಿಲ್ಲ ಅವ್ವ. ಅವ್ವ, ನಾನು ನಿನ್ನ ಬಿಟ್ಬಿಟ್ಟು ಹೋಯ್ಕಿಲ್ಲ ಕಣವ್ವ.
ಸುಮ್ಮನಿರವ ಅವ್ವ, ಅಳು ಬೇಡ, ಸುಮ್ಮನಿರು, ಸಮಾಧಾನ ಮಾಡ್ಕೊ. ಅಯ್ಯೋ ಹೆಂಗೋ ದೇವ್ರದ ಇದರಿಂದ ಒಳ್ಳೇದಾಯ್ತಲ್ಲ, ಸುಮ್ಮನಿರವ. ಹೆಂಗೋ ಮಗ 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 ಅಂತ ಕಣ್ವರ್ತಾ ಕುಂತಿದೆ, ಆ ಭಗವಂತ ಕಣ್ಬಿಟ್ಬಿಟ್ಟ.
ಇದಕ್ಕೆಲ್ಲ ನಾನೇ ಪಾಪಿ ಬಡ್ಡೆ ಇದೆ, ನಾನು ಇರಬಾರ್ದು, ನಾನು ಇರಬಾರ್ದು. ಅವ್ವ ಮಗನ ದೂರ ಮಾಡಿ ನಾನು ಕಟ್ಕೊಬಾರ್ದು ಕರ್ಮ ಕಟ್ಕೊಬಿಟ್ಟೆ.
ಸುಮ್ಮನಿರಪ್ಪ, ಆಯಿತು. ಅಯ್ಯ ನೋಡ್ ಮಗ, ಒಂದು ಹುಲ್ಕಡ್ಡಿನೂ ಅಳ್ಳಾಡಕ್ಕೆ ಆ ಭಗವಂತನ ಆಶೀರ್ವಾದ ಇರಬೇಕು, ಸರಿಯಾ? ಏನೋ ಭಗವಂತನ ಇಚ್ಛೆ ಇಲ್ದಾನೆ ಯಾವ ಕಾರ್ಯನೂ ಹಾಕಿಲ್ಲ. ಏನು ಆ ಭಗವಂತ ಒಳ್ಳೇದು ಮಾಡ್ದ. ಹೋಗು, ಒಬ್ಬಿಟ್ಟು ಊಟನೇ ಮಾಡ್ಬಿಡು ತಾಯಮ್ಮ, ಉಂಡಾಕ್ಬಿಡದ ಇವತ್ತು. ನನ್ನ ಮಗ ಬಂದಿರೋದಕ್ಕೆ ನನ್ಗೆ ಆಯ್ತಲ್ಲ ಸಂತೋಷಕ್ಕೆ ನಾನು ಹಬ್ಬನೇ ಮಾಡ್ತೀನಿ ಇವತ್ತು, ಹಬ್ಬನೇ ಮಾಡ್ತೀನಿ.
ಅವ್ವ, ನೀನು ನನ್ನ ದೂರ ಮಾಡಬೇಡ ಕಣವ್ವ.
ಅಯ್ಯೋ ಮಗನೇ, ಬರ್ಲಿ ಅಂತ ಕಾಯ್ಕೊಂಡು ಕುಂತೀನಿ ನಾನು, ಯಾಕಪ್ಪ ದೂರ ಮಾಡೋಣ ನಿನ್ನ? ಕನ್ವರ್ಸ್ತಾ ಕುಂತಿದ್ದೆ ಕಣ್ ಮಗನೇ. ನನ್ನ ಮಗನಿಗೆ ನನ್ನ ಕೈಯಾರ ಊಟ ಮಾಡಿಸ್ಬೇಕು. ಊಟ ಮಾಡಪ್ಪ, ಊಟ ಮಾಡು, ಊಟ ಮಾಡು ಕಂದ. ಏ ಸುಮ್ಮನಿರ್ ತಾಯಮ್ಮ, ಈಗ ಆಯ್ತು, ಸುಮ್ಕೆ ಸಿಕ್ಕವನಲ್ಲಿ ನಿನ್ನ ಮಗ, ಇನ್ಯಾಕೆ ತಲೆಗೆಡ್ಸ್ಕೊಂಡು? ಏ ಸುಮ್ಮನಿರು, ಇನ್ನು ಅಳ್ಬೇಡ ನೀನು, ಹೆಂಗೋ ಚೆನ್ನಾಗಿರವ. ಇಷ್ಟು ವರ್ಷ ತಪಸ್ ಮಾಡ್ತಾ ಕುಂತಿದೆ, ನನ್ನ ಗಂಡ, ನನ್ನ ಮಕ್ಕಳು, ನನ್ನ ಮಗ, ನನ್ನ ಸೊಸೆ, ನನ್ನ ಮೊಮ್ಮಗ ಅಂತ ಎಲ್ಲ ಬಂದಾರ ನೋಡು, ಸಂತೋಷ ಪಡು. ಅಯ್ಯೋ ನನ್ನ ಮೊಮ್ಮಗನೇ, ನನ್ನ ಚಿನ್ನ ಮಗನೇ. ಸುಮ್ಮನಿರವ್ವ, ಸುಮ್ಮನಿರುವ, ಆಯಿತು. ನಿನ್ನ ದುಃಖ ಅರ್ಥ ಆಯ್ತದೆ ಬಿಡು. ಆ ಭಗವಂತ ಆಗ ಮೋಸ ಮಾಡಿದ್ರುವೆ ಈಗ ಎಲ್ಲನೂ ಒಟ್ಟಿಗೆ ಕೊಟ್ಟವನೆ. ಎಲ್ಲ ಪ್ರೀತಿನೂ ಒಟ್ಟಿಗೆ ಕೊಟ್ಟವನೆ. ಅನ್ಭವಿಸ್ಕೊಂಡು ಸುಖವಾಗಿರು ಈ ಪೇಟಾರಿಯ. ನೆಮ್ಮದಿ ತಕೋ ಮನ್ಸ್ಗೆ.
ಸುಮ್ಮನಿರ್ಲಿ, ಹೇಳ್ಬೇಡ. ಇಷ್ಟೆಲ್ಲ ಆಗಿದ್ದು ನನ್ನಿಂದ, ಸವಿಸ್ಬಿಡು ನನ್ನ.
ಏ ಸುಮ್ ಕೂತ್ಕಪ್ಪ ನೀನು. ಏ ತಾಯಮ್ಮ, ನೀನು ಅಳಗಿರ್ಬೇಡ ಇನ್ನೂ, ಸುಮ್ ಕೂತ್ಕೊಬಿಡು ನೀನು, ಸುಮ್ನಿರವ. ಏ ಅಳೋದು ಕರೆಯೋದ್ರಿಂದ ಏನು ಏನಾದದು? ಹತ್ಕೊಂಡು ಕೂತ್ಕೋ ಇನ್ನು. ಹೆಂಗೋ ಒಳ್ಳೇದಾಯ್ತಲ್ಲ ಅಂತ ಖುಷಿ ಪಟ್ಕೋಬೇಕು. ಸುಮ್ಮನಿರ್ ತಾಯಮ್ಮ, ಸುಮ್ಮನಿರು, ಅಳ್ಬೇಡ. ಅಳೋದು ಕರೆಯೋದ್ರಿಂದ ಯಾವ ಉಪಯೋಗವೂ ಇಲ್ಲವ್ವ. ಸುಮ್ಮನಿದ್ಬಿಡು ನೀನು. ಅಳೋದು ಬೇಡ, ಕರೆಯೋದು ಬೇಡ, ಯಾವುದು ಬೇಡ. ಮಗ ಸುನೀತಾ, ಸುನೀತಾ ಆತೆ ಇಲ್ಲವ ಅಮ್ಮ ಊಟ ಮಾಡ್ತಾ ಇಲ್ಲ? ಊಟನೇ ಮಾಡಿಲ್ಲ. ಊಟ ಮಾಡಿ ಊಟ ಮಾಡಿ ಅಂದ್ರೂ ಸರಿ ಊಟನೂ ಮಾಡಕ್ಕಿಲ್ಲ. ರಾತ್ರಿನೂ ಇಕ್ಕಿಸ್ಕೊಬಿಟ್ಟು ಕೈ ತೊಳ್ಕೊಬಿಟ್ಟು ಆಗ್ಲಿಕ್ಕೆ ಒತ್ತರ ನಾಷ್ಟನೂ ಮಾಡಿಲ್ಲ. ಈಗ ಅಡುಗೆ ಆಗದೆ ಊಟ ಮಾಡಿ ಅಂದ್ರೂ ಸುಮ್ಮನೆ ಕುಂತಂಗೆ ಕುಂತದೆ. ಏನು ಇದು ಮಾತಾಡಕ್ಕೂ ಇಲ್ಲ, ಬೇಜಾರು ಮಾಡ್ಕೊಂಡು ಹೊಸಿ ಸಪ್ಪು ಕೂತಿಲ್ಲ. ಸರಿ ಕಂತ ಹಾಕು. ಅಯ್ಯೋ ಅದೇನಂಗೆ ಅದನ್ನೇ ಮನ್ಸ್ಕೊಚ ಕೂತಿರೋದು. ನಾನು ಮಾತಾಡಿಸ್ತಾ ಇರ್ತೀನಿ, ಒಂಚೂರು ಕಾಪಿ ಏನಾರು ಕಾಯಿಸ್ಕೊಬ. ಹ್ಞೂ ಸರಿ ಅತ್ತೆ, ಆಯಿತು. ಅದೇಕ್ರೋ ಅದಕ್ಕೋ ಸಪ್ಪು ಕೂತಿದ್ದೀರಿ, ಊಟ ಮಾಡಿದ್ರೆ? ಅಯ್ಯೋ ಯಾವ ಊಟನೂ ಬೇಡ, ಏನು ಬೇಡ ಕಣ್ಬಿಗ್ದಮ್ಮ, ಯಾವುದು ಬೇಡ. ಎಲ್ಲಿದ್ದಾರೋ ಎಲ್ಲಿದ್ದಾರೋ ಏನು ಅನ್ನೋದು ಅದೇ ಒಂದು ಯೋಚನೆ ಆಗ್ಬಿಟ್ಟದ ನನಗೆ. ಬದುಕಿಲ್ಲ ಕಂದ್ಬಿಡಿ ನಿಮ್ಮ ಬೀಗರು, ಬದುಕಿಲ್ಲ ಕಂತೆ. ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವ್ರೆ ನನ್ಗೆ ಗೊತ್ತು. ಇಲ್ಲಾಂದ್ರೆ ಇಷ್ಟೊತ್ತಿಗೆ ಬರೋರು ಅವರು. ಏನೋ ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟವ್ರೆ ಕಂಡ್ಬಿಟ್ಟೆಮ್ಮ. ಹಾಳಾದ ಮುಂಡೆ ನನ್ನ ದುರಂಕಾರಕ್ಕೆ ದರ್ಪಕ್ಕೆ ಭಗವಂತ ಸರಿಯಾಗಿ ಮಾಡ್ದೆ. ನಮ್ಮಂಥ ಪಾಪಿಗಳು ಇರಬಾರ್ದು ದರೆ ಮೇಲೆ ಕಣ್ಬಿಕ್ತಮ್ಮ, ಇರಬಾರ್ದು. ಹಾಳ್ ಮನೆ ಜನ್ಮ ಇದ್ದೇನು ಪ್ರಯತ್ನ ಹೇಳಿ. ಅಯ್ಯೋ ಸುಮ್ಮನಿರಿ. ಏ ನೀವು ಒಳ್ಳೆ ಚೆನ್ನಾಗಂತಿದ್ದೀರಿ, ಅದೇ ಹಂಗಂದಿರಿ ಬಿಕ್ಕೆಮ್ಮ? ಏನು ಆಗ್ಬಾರ್ದಾಗಿಲ್ಲ, ಸುಮ್ಕಿರಿ ಬರ್ತಾರೆ. ಏನೋ 4 ದಿವಸ ಹಿಂಗೆ ಪಟೇಲಪ್ಪನ ಕಾಟ ತಡೆಯಕ್ಕಾಗ್ದಾನೆ ಹೋಗಿರ್ಬೋದು, ಇನ್ನು ಬರ್ದಾನೆ ಇದ್ದದ. ಸುಮ್ಮನಿರಿ ಬರ್ತಾರೆ, ಯತ್ನೆ ಮಾಡಬೇಡಿ ನೀವು, ಸುಮ್ಮನಿರಿ. ನಾನೇ ಧೈರ್ಯವಾಗಿ ಇವ್ನು ಹೇಳಿ ನೀವು ನಾನು ಶಾಸ್ತ್ರದಲ್ಲಿ ಹೇಳೋರೆ ಬರ್ತಾರೆ ಅಂದ್ಬಿಟ್ಟು ಹೇಳೋರೆ ಅಂತ ಎಷ್ಟು ಸತಿ ಹೇಳ್ಬೇಕು? ಇಲ್ಲ ನಾನು ಧೈರ್ಯವಾಗಿರ್ತಿದ್ನಾ? ಸುಮ್ಕಿರಿ ನೀವು, ತಲೆ ಕೆಡ್ಸ್ಕೊಬೇಡಿ, ಬರ್ತಾರೆ. ಯತ್ನೆ ಮಾಡ್ಕೊಂಡು ನಿಮ್ಮ ಆರೋಗ್ಯ ಹಾಳು ಮಾಡ್ಕೊಂಡ್ರೆ ಏನು ಗತಿ ನೀವು? ಸುಮ್ಕಿರಿ ಸುಮ್ಕಿರಿ ಬಿಕ್ಕೆಮ್ಮ, ಬೇಜಾರು ಮಾಡ್ಕೋಬೇಡಿ ನೀವು, ಸುಮ್ಕಿರಿ. ಚಂದಾಗಿರೋ ಸಂಸಾರವ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ ಕಣ್ಬಿಕ್ತೆಮ್ಮ. ನನ್ನ ಮಗ, ನನ್ನ ಮಗ, ಅಯ್ಯೋ ನನ್ನ ಮಗನ ನೆನ್ಸ್ಕೊಂಡ್ರು ನನಗೆ ನನ್ನ ಮಗನ ನೆನ್ಸ್ಕೊಂಡ್ರು ನನಗೆ ಕಳ್ಳ ಬಕ್ಕಳಗಾಯ್ತದೆ. ನನ್ನ ಹೊಟ್ಟೆಲಿ ಹುಡ್ತಾ ಹೋಗಿದ್ರುವೆ ಒಂದಿಸ್ಲುವೆ ಅವನು ನನಗೆ ನನ್ನ ಸಾವಂತಿ ಮಗ ಅಂತ ನನ್ಗೆ ಅನ್ಸಿತ್ತಿಲ್ಲ ಕಣ್ಬಿಕ್ತೆಮ್ಮ. ನಾನು ಅಷ್ಟೇ ಚೆನ್ನಾಗಿ ಸಾಕ್ತೆ ನಾನು. ಇಲ್ಲಾಂದ್ರೆ ಒಂದು ತಿಂಗಳು ಮಗಿನ ತಂದ್ಬಿಟ್ಟು ನಾನು ಸಾಕಾಯ್ತಿತ್ತ ಹೇಳಿ ನೀವೇ. ಅದೇನು ದುರ್ಬುದ್ಧಿ ಬತ್ತು ಏನು ಮಾತಾಡ್ಬಾರ್ದು ಮಾತಾಡಿ ನಾನು ಅವ್ರ ಮನ್ಸು ಬೇಜಾರು ಮಾಡಿಬಿಟ್ಟು ಇವತ್ತು ನನ್ನ ಮಗ ಊರು ಬಿಟ್ಟು ಹೋಗಂಗೆ ಮಾಡಿದೆ. ಇವತ್ತು ನನ್ನ ಪರಿಸ್ಥಿತಿಗೆ ನಾನೇ ಕಾರಣ ಕಂಡ್ಬಿಟ್ಟೆ ನಿಜವಾಗ್ಲೂ.
ಅಯ್ಯೋ, ನನ್ನ ಕೇಡ್ಗಾಲ್ ಬುದ್ಧಿ ಬಂದು ನನಗೆ ಯಾಕೆ ಹಿಂಗೆ ನಾನು ಹಿಂಗೆ ಮಾಡ್ಬಿಟ್ಟೆ, ಯಾಕೆ ಹಿಂಗೆ ಜಗಳ ತೆಗ್ದೆ, ಯಾಕೆ ಹಿಂಗೆ ಇಷ್ಟೆಲ್ಲ ಆಯಿತು ಅಂತ ಒಸಿ ಯತ್ನೆ ಹಾಕಿಲ್ಲ ಬಿಗ್ತೇವ. ನನಗೆ ನೆಮ್ಮದಿ ಅನ್ನೋದಿಲ್ಲ. ಈ ಮರ ಎಲ್ಲೂ ಹೋಗಿದ್ದನು, ಬದುಕಿದ್ದನು, ಸತ್ತಿದ್ದನು ಒಂದು ಗೊತ್ತೈತೆ ಇಲ್ಲ ನನಗಂತೂ. ಭಾಳ ಬೇಜಾರಾಗ್ಬಿಟ್ಟದೆ. ಎಲ್ಲ ಇಂಥ ಭಾವನೆ ಅಂದರೆ ಹೆಂಗಾರು ಹೋಗಿ ಕರ್ಕೊ ಬರ್ಬೋದು, ಎಲ್ಲವ್ರೆ ಅಂತ ಹೆಂಗೆ ಪತ್ತೆ ಮಾಡೋದು ಹೇಳಿ ಬಿಗ್ತೇಮ್ಮ ನೀವೇ.
ಏ ಎದ್ದಿ ನಡೀರಿ ಬಿಕ್ಕೆಮ್ಮ, ಸುಮ್ಮನೆ ನೀವು. ಏಯ್ ನೀವು ಹೊತ್ಕೊಂಡು ಕರ್ಕೊಂಡು ಕೂತ್ಕೊಂಡ್ರೆ ಸರಿ ಆಗ್ಬಿಟ್ಟದ? ನಡೀರಿ ಎದ್ದಿ ಆಯಿತು, ಬತ್ತಾರೆ ನಡೀರಿ ಬಿಕ್ಕೆಮ್ಮ, ತಲೆಗೆಡ್ಸ್ಕೊಬಿಡಿ, ನಡೀರಿ ಆಯಿತು. ನಾವೇ ಮದುವೆಯಾಗ 12 ವರ್ಷ, ನನ್ನ ಮಗಳು ಮದುವೆ ಮಾಡಿ 12 ವರ್ಷ ಆಗಿತ್ತು. ಆ ತವಿಂದ ನಮಗೆ ಒಂದಿಸ್ಲು ನಾವು ನೀವು ಮಲ್ತಾಯಿ ಅನ್ನೋದು ನಮ್ಗೆ ಅರ್ಥವೇ ಆಗಲಿಲ್ಲ, ನಮ್ಗೆ ಗೊತ್ತಾಗ್ಲಿಲ್ಲ. ಅಷ್ಟ್ರ ಮಟ್ಟಿಗೆ ನೀವು ನಿಮ್ಮ ಮಗನ ಚೆನ್ನಾಗಿ ನೋಡ್ಕೊಂಡ್ರಿ. ಏನೋ ಕೆಟ್ಟ ಕೆಳಗೆ ಬಿಸ್ಗಳಿಗೆ ಬತ್ತವೆ ಹೋಯ್ತವೆ, ಕೆಲ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಸುಮ್ಮನಿರಿ, ಎಲ್ಲ ಒಳ್ಳೇದಾಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಸುಮ್ಕಿರಿ ಬಿಕ್ಕೆಮ್ಮ, ಯಾಕೆ ಯತ್ನೆ ಮಾಡಿರಿ ನೀವು? ಧೈರ್ಯವಾಗಿರ್ಬೇಕು ನೀವು. ನೀವು ಹಿಂಗೆ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಹಾಕಿಲಕಂದು ಬಿಕ್ಕೆಮ್ಮ. ಧೈರ್ಯದ ಹಾಕೊಂಡು ಸರಿ, ಯಾವಾಗ ಆದದು ಯಾವಾಗ ಬಂದವರು ಬರ್ಲಿ, ಸುಮ್ಕಿರಿ ಸುಮ್ಕಿರಿ ಬಿಕ್ಕೆಮ್ಮ, ಎಲ್ಲೂ ಹೋಗಿರಕ್ಕಿಲ್ಲ ಬೀಗರು, ಸುಮ್ಕಿರಿ ಬರ್ತಾರೆ, ಸುಮ್ಕಿರಿ. ಅವರು ಬರ್ತಾರೆ, ಯಾವ ನಮ್ಮ ಅವಳು ನಿಮ್ಮ ಮಗನು ಬರ್ತಾರೆ, ಸಾಸು ಬರ್ತಾರೆ, ಸುಮ್ಮನೆ ಯತ್ನೆ ಮಾಡಬೇಡಿ, ಎಲ್ಲ ಸರಿ ಆಯ್ತದೆ. ಸುಮ್ಮನೆ ನೀವು ಕೊರಿಕೊಂಡು ಕೊರಿಕೊಂಡು ಕೂತ್ಕೊಂಡು ನಿಮ್ಗೆ ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ಎದಳಿ ಊಟ ಮಾಡಿ ಬನ್ನಿ ನೀವು. ನಡ್ರಿ ಬಿಕ್ಕೆಮ್ಮ, ನೀವು ಊಟ ಮಾಡಿದ್ರೆ ನಮ್ಗೆ ಹೆಂಗೆ ಊಟ ಸೇರೋದು? ನಾನು ಊಟ ಮಾಡಿಲ್ಲ, ಇನ್ನೂ ಹೊಟ್ಟೆ ಹಸಿತದೆ. ನಡ್ರಿ ಊಟ ಮಾಡಿ ನಡೀರಿ.
ಬೇಡ ಕಣ್ಬಿಗ್ತೇಮ್ಮ, ನನಗೆ ಯಾವ ಊಟನೂ ಬೇಡ, ಏನು ಬೇಡ. ನನ್ನ ಮಗ ಬರಬೇಕು, ನನ್ನ ಗಂಡ ಬರಬೇಕು, ನನ್ನ ಸೊಸೆ, ನನ್ನ ಮೊಮ್ಮಗ ಬರಬೇಕು, ಆಗ ನಾನು ಊಟ ಮಾಡಬೇಕು. ಅಲ್ಲಿ ಗಂಟ ಮಾಡಕ್ಕಿಲ್ಲ. ಇನ್ನೊಂದು ಹೆಣ್ಣಿನ ಜೀವನ ಹಾಳು ಮಾಡಿದೆ ನನ್ನ ಜೀವನದಲ್ಲಿ ನೆಮ್ಮದಿ ಅಂತ ಕಾಣಲಿಲ್ಲ ಕಣ್ಬಿಗ್ತೇಮ್ಮ. ನಾನು ನೆಮ್ಮದಿ ಕಾಣಲಿಲ್ಲ. ಇವನ್ನ ಮದುವೆಕ್ಕಿಂತ ಮುಂಚೆಗೆ ಇಷ್ಟಪಟ್ಟಿದ್ನಲ್ಲ ಅನ್ಕೊಂಡು ಕರ್ಕ ಬಂದ್ಬಿಟ್ಟೆ. ನನ್ನ ಕೈ ಕೊಟ್ಟರೆ ನಾನು ಬದುಕಕ್ಕಿಲ್ಲ ಅಂತ ಎದುರಿಸಿದ್ಕೆ ಅವನು ಮಗಿನ ಕರ್ಕ ಬಂದ. ಬಂತಾವೆ ನನ್ವೆ ನಾನು ಒಂದು ದಿವಸ ನೆಮ್ಮದಿಗಿಲ್ಲ ಕಣ್ಬಿಗ್ತೇಮ್ಮ. ಅವಳು ಎಷ್ಟು ಸಹ ಅಪ್ಪ ಅಯ್ಯೋ ಅಪ್ಪ ಅಂತಿದ್ಲು, ಎಷ್ಟು ಬೇಜಾರು ಮಾಡ್ಕೋತಿದ್ಲು ಅಂತ ನಂಗೆ ನಾನು ನರ್ಕ ಅನ್ಭವಿಸ್ಬಿಟ್ಟೆ ಕಣ್ಬಿಗ್ತೇಮ್ಮ. ಅಯ್ಯೋ, ತಾಯಿನುವೆ ಮಗನ್ನುವೆ ದೂರ ಮಾಡಿದ್ಕೆ ಸರಿಯಾಗಿ ಶಿಕ್ಷೆ ಕೊಟ್ಟ ದೇವರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.